ನಮಸ್ತೆ ಎಲ್ಲರಿಗೂ, ಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಆ್ಯಸ್ ಯೂಶ್ವಲ್ ಅವತ್ತಿನ ನನ್ನ ರೊಟೀನ್ ಬೇಗನೆ ಶುರುವಾಗುತ್ತೆ. ಆ ಶಿವನ ಬಗ್ಗೆ, ಆ ಶಿವಪ್ಪನ ಬಗ್ಗೆ ಎಷ್ಟು ಹೇಳಿದ್ರೂ ಸಾಲಲ್ಲ. ಅವನ ಲೀಲೆ ಬಗ್ಗೆ ಏನಂತ ಹೇಳೋದು ಅಲ್ವಾ ಸ್ನೇಹಿತರೆ. ಈ ಹಬ್ಬ ಮಾತ್ರ ರಾತ್ರಿ ಪೂರ್ತಿ ಎಲ್ಲ ನಡೆಯುತ್ತೆ. ಯಾಕಂದರೆ ರಾತ್ರಿ ಅಂಧಕಾರವನ್ನು ತೊಡೆದು ನಾವು ಬೆಳಕಿನತ್ತ ನಡೀಲಿ ಅಂತ ಅಷ್ಟೇ. ನಾವು ಅಂಧಕಾರವನ್ನು ತೊಳೆದು ಬೆಳಕಿನತ್ತ ಸಾಗಲಿ ಅನ್ನೋದೇ ಈ ಹಬ್ಬದ ಉದ್ದೇಶ. ಹಾಗೆ ಪಾರ್ವತಿಯು ಶಿವನನ್ನೇ ತಪಸ್ಸು ಮಾಡಿ ತನ್ನ ಪತಿಯನ್ನಾಗಿ ಪಡೆಯಬೇಕು ಎಂದು ಹಠವನ್ನು ಮಾಡಿ ತಪಸ್ಸು ಮಾಡಿ ಆ ಗಿರಿಜಾ ಹಾಗೂ ಶಿವನ ಕಲ್ಯಾಣವಾಗಿದ್ದ ದಿವಸ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ನಮ್ಮನೇಲೂ ಕೂಡ ರುದ್ರಾಭಿಷೇಕ ಹಾಗೆ ಬಿಲ್ವಪತ್ರೆ, ಶಿವನಿಗೆ ಇಷ್ಟವಾಗಿರುವಂತಹ ಬಿಲ್ವಪತ್ರೆ ಇಟ್ಟು ನಾವು ಅಂದು ಪೂಜೆಯನ್ನು ಮಾಡಿ ಮನಸ್ಸಿಗೆ ನೆಮ್ಮದಿ ಪಡೆದ್ವಿ. ಹಾಗೆ ಅದು ನಂತರ ನಾವು ದೇವಸ್ಥಾನಕ್ಕೆ ಹೋಗಿ ಪ್ರಸಾದವನ್ನು ಸ್ವೀಕಾರ ಮಾಡಿದ್ದಂಥದ್ದು. ಶಿವನನ್ನು ನಾನಾ ಹೆಸರಿನಿಂದ ಕರೆಯುತ್ತಾರೆ. ಮಂಜುನಾಥ, ಸ್ಮಶಾನ ರುದ್ರೇಶ್ವರ, ಭೈರವೇಶ್ವರ, ಕಾಲಭೈರವೇಶ್ವರ, ರುದ್ರೇಶ್ವರ, ಮಂಜುನಾಥ ಮಹಾಪ್ರಭುಗಳು, ಹಾಗೆ ತಾಂಡವಮೂರ್ತಿ, ರುದ್ರಮೂರ್ತಿ, ತಾಂಡವಮೂರ್ತಿ, ನಟರಾಜ, ಹೀಗೆ ಹಲವು ಹತ್ತು ಹಲವಾರು ಹೆಸರಿಂದ ಕೂಗಲ್ಪಡುತ್ತದೆ ಆ ಶಿವಪ್ಪನನ್ನು. ಅವನು ತಪಸ್ಸು ಮಾಡಿದರೆ ಎಲ್ಲ ದೇವರಿಗಿಂತ ಬೇಗನೆ ಒಲಿತಾನೆ ಅಂತ ಹೇಳಿ ಪ್ರತಿಯೊಬ್ಬರೂ ಶಿವಪ್ಪನನ್ನು ತಪಸ್ಸು ಮಾಡ್ತಾರೆ. ತಪಸ್ಸಿಗೆ ಒಲಿದು ಶಿವಪ್ಪ ಬೇಗನೆ ಪ್ರತ್ಯಕ್ಷನಾಗಿ ವರ ಕೊಡ್ತಾನೆ. ಹಾಗೆ ಅಷ್ಟು ನೀವು ಕೂಡ ಶಿವಪ್ಪನಲ್ಲಿ ಬೇಡ್ಕೊಳ್ಳಿ, ಆ ಶಿವನು ನಿಮಗೆಲ್ಲರಿಗೂ ಬೇಗ ಒಲಿತಾನೆ ಅಂತಲೇ ಹೇಳ್ಬೋದು. ನಾವು ಕೂಡ ಮನೆಯಲ್ಲಿ ಪೂಜೆ ಪುನಸ್ಕಾರವನ್ನು ಮಾಡಿ ದೇವಸ್ಥಾನಕ್ಕೆ ಹೋಗಿದ್ದಂಥದ್ದು. ಆ ಶಿವನನ್ನು ದರ್ಶನ ಮಾಡಲಿಕ್ಕೆ ತುಂಬಾ ಚೆನ್ನಾಗಿ ಅಲಂಕಾರ, ಅಭಿಷೇಕ ಹಾಲಿಂದ ನಮ್ಮ ಕೈಯಲ್ಲೂ ಕೂಡ ಮಾಡಿಸ್ತಾರೆ. ಅಲ್ಲಿ ಹೋಗಿ ಮಾಡಿದ್ದಂಥದ್ದು. ಎಲ್ಲ ಕಡೆ ಜಾಗರಣೆ ಕೂಡ ಅರೇಂಜ್ಮೆಂಟ್ಸ್ ಮಾಡಿರ್ತಾರೆ. ಹಾಗಾಗಿ ನಾವು ಕೂಡ ದೇವಸ್ಥಾನಕ್ಕೆ ಹೋದ್ವಿ. ಬೆಳಗ್ಗೆನೆ ಆ ಉಪವಾಸನೇ ಇದ್ವಿ. ದೇವ್ರ ದರ್ಶನ ಮಾಡಿಕೊಂಡು ಅಲ್ಲಿ ಅವಲಕ್ಕಿ ಪ್ರಸಾದನ ಸ್ವೀಕಾರ ಮಾಡಿದ್ವಿ.
ತಮ್ಮೆಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ತುಂಬ ಬಿಸಿಲಿದ್ದಿದ್ದ ಕಾರಣ, ಉಪವಾಸ ಇದ್ದಿದ್ದ ಕಾರಣ ಅಲ್ಲೇ ಇದ್ದಂತಹ ಜ್ಯೂಸ್ ಅಂಗಡಿಗೆ ಹೋಗಿ ನಾನು ನನ್ನ ಮಗ ಆರೆಂಜ್ ಜ್ಯೂಸನ್ನ ಕುಡ್ತಿದ್ದಂಥದ್ದು. ಹೀಗಿತ್ತು ನಮ್ಮ ಶಿವರಾತ್ರಿಯ ಬೆಳಗಿನ ವ್ಲಾಗ್. ಸ್ನೇಹಿತರೆ, ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೂ ಕೂಡ ಸಪೋರ್ಟ್ ಮಾಡಿ. ಅವತ್ತಿನ ದಿನ ಹಣ್ಣು ಹಂಪಲು ಜಾಸ್ತಿ ತೊಗೊಂಡು ಹೋಗೋರು ಇದ್ದರು ಜ್ಯೂಸಿಗಿಂತ, ಬಟ್ ನಾವು ಮಾತ್ರ ಜ್ಯೂಸನ್ನ ಕುಡಿದ್ಬಿಟ್ಟು ಸ್ವಲ್ಪ ಹಣ್ಣು ಮನೆಗೆ ತಗೊಂಡು ಬಂದಿದ್ದಂಥದ್ದು.